ಎಷ್ಟು ರಶ್ ಗೊತ್ತಾ, ಸಿಕ್ಕಾಪಟ್ಟೆ ಜನ ಇದ್ರು. ಫ್ರೆಂಡ್ಸ್, ಇನ್ನೊಂದೇನಂದ್ರೆ ಊರಿಂದ ನಮ್ಮವ್ವ ಬರ್ತಿದ್ದಾರೆ ಭದ್ರಾವತಿಯಿಂದ. ಇವಾಗ ನಮ್ಮಮ್ಮಂಗೆ ಗೊತ್ತಿಲ್ಲ. ಹಬ್ಬಕ್ಕೆ ಮಾತ್ರ ಕರೆದಿದ ತಕ್ಷಣ ಹೊರಟೋಗ್ಬಿಡ್ಬೇಕು, ನಮ್ಮನೆ ಹಬ್ಬಕ್ಕೆ ಮಾತ್ರ ಬರಲ್ಲ. ಎಷ್ಟು ಇವಾಗ 3:30, ಮಧ್ಯಾಹ್ನ 3:30 ಅಲ್ಲ, ಮಧ್ಯರಾತ್ರಿ 3:30, ಇನ್ನೂ ಮಲ್ಕೊಂಡಿಲ್ಲ.
ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾವು KR ಮಾರ್ಕೆಟ್ಗೆ ಬಂದಿದ್ದೀವಿ. ಯಾಕೆ ಗೊತ್ತಾ, ಹಬ್ಬ ಅಲ್ವಾ ನಾಳೆ, ಸೊ ಇವತ್ತೇ ಹೂವು ಎಲ್ಲ ತೊಗೊಳ್ಳೋಣ, ಸ್ವಲ್ಪ ಹಣ್ಣೆಲ್ಲ ತಗೋಬೇಕಾಗಿತ್ತು, ಅದಕ್ಕೋಸ್ಕರ ಬಂದ್ವಿ. ನಾವು ಬಂದಿದ್ದು ಮನೆ ಬಿಟ್ಟಾಗ 3:30, ನಾವು ಅಲ್ಲಿಗೆ ರೀಚ್ ಆದಾಗ 4 ಗಂಟೆ ಆಗಿತ್ತು. ನೋಡಿದ್ರೆ ಜನ ಸಾಗರ, ಅಷ್ಟು ಜನ ಇದ್ದರು. ನಾವು ಹೂವು ಸ್ವಲ್ಪ ಎಲ್ಲ ತೊಗೊಂಡು ಆ ಜನದಲ್ಲಿ ನುಗ್ಗಾಡಿ ಓಡಾಡಿ ಸಾಕಾಗೋಯ್ತು. ಏನು ತೊಗೋಬೇಕು ಏನು ತೊಗೋಬಾರ್ದು ಅನ್ನೋದೇ ತಲೆಗೆ ಬರ್ತಿರ್ಲಿಲ್ಲ, ಅಷ್ಟು ಕನ್ಫ್ಯೂಷನ್ ಸ್ಟಾರ್ಟ್ ಆಗೋಗ್ಬಿಟ್ಟಿತ್ತು. ಆ ಜನ ನೋಡಿನೇ ನನಗೆ ತಗೋಬೇಕಾಗಿರೋದು ಮರ್ತೋಗ್ಬಿಡ್ತು. ಯಾವಾಗ ಮನೆಗೆ ಓಡೋಗ್ತೀನೋ ಅನ್ನೋ ಥರ ಫೀಲ್ ಆಗ್ತಿತ್ತು. ಆ್ಯಂಡ್ ಮನೆಗೆ ರಿಟರ್ನ್ ಹೋಗ್ತೀನಿ ಅನ್ನೋದೇ ಡೌಟ್ ಸ್ಟಾರ್ಟ್ ಆಗೋಗಿತ್ತು. ಯಾರೋ ಒಬ್ರು ಹೇಳ್ತಿದ್ರು ಅಲ್ಲಿ ಅಣ್ಣಂದಿರು, ಎಲ್ಲಾದರೂ ಕೂತಿರಮ್ಮ ನೀನು, ಆ ಹೂವು ಮಾರೋರ್ ಪಕ್ಕ ಬಂದು ಕರ್ಕೊಂಡು ಹೋಗ್ತಾರೆ ಅಂತ, ಆ ಥರ ಇತ್ತು.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ. ಎಲ್ಲಾನು ತಗೊಂಡು ಎಷ್ಟು ರಶ್ ಗೊತ್ತಾ, ಸಿಕ್ಕಾಪಟ್ಟೆ ಜನ ಇದ್ರು. ಮತ್ತೆ ಏನೇನು ತಗೊಂಡ್ ಬಂದಿದ್ದೀವಿ ಇವಾಗ ಅಂತ ತೋರಿಸ್ಬಿಡ್ತೀನಿ. ಅಲ್ಲಿ ಸರಿಯಾಗಿ ವಿಡಿಯೋನು ಮಾಡೋಕ್ಕಾಗ್ಲಿಲ್ಲ, ಯಾಕಂದ್ರೆ ಅಷ್ಟು ಜನದಲ್ಲಿ ವಿಡಿಯೋ ಎಲ್ಲಿ ಮಾಡೋಕ್ಕಾಗುತ್ತೆ ಅಲ್ವಾ. ಸೊ ಸ್ವಲ್ಪ ಮಾತ್ರ ನಾನು ಕ್ಲಿಪ್ಸ್ ತೊಗೊಂಡಿದ್ದೆ, ಹಾಗಾಗಿ ಸ್ವಲ್ಪ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಇವಾಗ ತೋರಿಸ್ಬಿಡ್ತೀನಿ ಏನೇನು ತೊಗೊಬಂದಿದ್ದೀನಿ ಅಂತ. ಬಂದಿದ ತಕ್ಷಣ ಕಾಫಿ ಕೊಟ್ಟರು, ಕಾಫಿ ಕುಡಿತಾ ಇದ್ದೀವಿ. ಆ್ಯಂಡ್ ಇವಾಗ ಬನ್ನಿ ತೋರಿಸ್ಬಿಡ್ತೀನಿ ಏನೇನು ತೊಗೊಂಡು ಬಂದಿದ್ದೀವಿ ಅಂತ. ಮಲ್ಲಿಗೆ ಹಾರ ಚೆನ್ನಾಗಿದೆ. 1000 ರುಪೀಸ್ ಏನೋ ಹೇಳಿದ್ರು, ನಾವು ಕೊಟ್ಟಿದ್ದು 800. ಚೆನ್ನಾಗಿದೆ, ಕೊಡ್ಬೋದು. ಲಕ್ಷ್ಮಿಗೆ ಚೆನ್ನಾಗಿ ಕಾಣಿಸುತ್ತೆ ಒಂದು ಹೂವು ಹಾಕ್ಬಿಟ್ರೆ ಅಂದ್ಬಿಟ್ಟು ತೊಗೊಂಡು ಬಂದ್ವಿ. ಮತ್ತು ಇಷ್ಟೆಲ್ಲ ನೋಡಿ ಇಲ್ಲಿದೆ, ಎಲ್ಲ ತಗೊಬಂದು ಇವಾಗ ಹಿಂಗೆ ಇಟ್ಟಿದ್ದೀವಿ.
ನಮ್ಮಮ್ಮ ನಾನೆಲ್ಲ ತೊಗೊಂಡು ಬಂದಿರೋದನ್ನೆಲ್ಲ ನೋಡ್ತಾ ಇದ್ರು, ಚೆನ್ನಾಗಿರೋದು ತಂದಿದ್ದೀನ ಏನು ಅಂತ. ಬಟ್ ನನಗೆ ಅದ್ರಲ್ಲಿ ಗೊತ್ತಾಗಲಿಲ್ಲ, ಇನ್ನೂ ಸ್ವಲ್ಪ ಬೇಕಿತ್ತು. ಆ ಜನ ನೋಡಿದ್ರಲ್ಲ, ಅಷ್ಟು ಜನದಲ್ಲಿ ನನಗೇನು ಗೊತ್ತಾಗಲಿಲ್ಲ. ನನಗೆ ಏನಂದರೆ ಅನಿಸಿದ್ದು ಒಂದು ಡಿಫ್ರೆನ್ಸು, ನಮ್ಮ ಸುಂಕದಕಟ್ಟೆ ಮಾರ್ಕೆಟ್ಗೂ KR ಮಾರ್ಕೆಟ್ಗೂ ಏನೂ ಡಿಫ್ರೆನ್ಸ್ ಇಲ್ಲ. ಅಲ್ಲಿಗೆ ಹೋಗ್ಬೇಕಂತ ಅಂದರೆ ಏನಂದರೆ ವೆರೈಟೀಸ್ ಆಫ್ ಫ್ಲವರ್ಸ್ ಸಿಗುತ್ತೆ. ಸೊ ಅದಕ್ಕೋಸ್ಕರ ಹೋಗ್ಬೇಕು. ಇವಾಗ ತುಂಬ ಏನಂದರೆ ದೊಡ್ಡ ದೊಡ್ಡ ಫಂಕ್ಷನ್ಗಳಿಗೆ ಹೂವುಗಳು ಥರ ಥರ ಸಿಗುತ್ತಲ್ಲ, ಅದಕ್ಕೆ ಮಾತ್ರ ಹೋಗ್ಬೇಕು, ಅದಕ್ಕೆ ಯೂಸ್ ಆಗುತ್ತೆ. ಎಲ್ಲ ಥರದ್ದು ಹೂವು, ಪ್ರತಿಯೊಂದು ಹೂವನೂ ಸಿಗುತ್ತೆ, ಆ ಥರ ಇತ್ತು. ನಮ್ಗೆ ಆ ಥರ ಎಲ್ಲ ಬೇಡ ಅಲ್ವಾ, ಇಷ್ಟೇ ಅಲ್ವಾ ಬೇಕಾಗಿದ್ದು. ಇದು ಇಲ್ಲೇ ಸಿಗ್ತಿತ್ತು. ಪ್ರೈಸು ಕೂಡ 10-20 ರುಪೀಸ್ ಅಷ್ಟೇ ಡಿಫ್ರೆನ್ಸ್ ಇರೋದು, ಇನ್ನೇನು ಜಾಸ್ತಿ ಇಲ್ಲ. ಆ್ಯಂಡ್ ಹೂವನೂ ನಮ್ಮಮ್ಮ ಚೆಕ್ ಮಾಡ್ತಾಯಿದ್ರು. ಒಂದು ಮಾರು ತಂದಿರಲಿಲ್ಲ, ಅವ್ರು ಒಂದು ಮಾರೇ ಕೊಟ್ಟಿರಲಿಲ್ಲ, ಅರ್ಧ ಮಾರು ಕೊಟ್ಬಿಟ್ಟು ಮೋಸ <laughs> ಮಾಡಿದರು, ಅದನ್ನೇ ಹೇಳ್ತಾಯಿದ್ರು.
ಇದು ಉಣ್ಮಾರು ಎಲ್ಲ ಕರೆಕ್ಟಾಗಿ ನೋಡ್ಕೊಂಡು ತರಬೇಕಾಗಿತ್ತಲ್ವಾ ಅಂತ. ಆ್ಯಂಡ್ ನೆಕ್ಸ್ಟು ನಾನು ಡೆಕೋರೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನು ನೈಟ್ ಎಲ್ಲ ಫುಲ್ಲು ರೆಡಿ ಮಾಡೋದೇ ಇರುತ್ತೆ. ಸೊ ಇವಾಗ ಒಂದು ಸ್ವಲ್ಪ ಮಾಡ್ಕೊಂಬಿಟ್ರೆ ಮಧ್ಯಾಹ್ನ ಸ್ಟಾರ್ಟ್ ಮಾಡಿದೆ ನಾನು. ಇವಾಗ ಮಧ್ಯಾಹ್ನ ಸ್ಟಾರ್ಟ್ ಮಾಡಿಬಿಟ್ಟು ಬೇಗನೆ ಮುಗಿಸ್ಕೊಂಡೆ. ಇದೊಂದು ಸ್ವಲ್ಪ ಲೇಟ್ ಆಗುತ್ತಲ್ವಾ, ಇದೆಲ್ಲ ಸೀರೆ ಎಲ್ಲ ಹಾಕಿ ಕ್ಲೀನಾಗಿ ಅದೆಲ್ಲ ಮಾಡೋಕ್ಕೆ. ನಾನು ಒಂದು ಟ್ರೈ ಮಾಡಿದೆ ಸ್ಯಾರಿದು, ಅದು ಯಾಕೋ ನಂಗೆ ಕಲರ್ ಸೆಟ್ ಆಗಲಿಲ್ಲ. ಇಲ್ಲಿ ಮೇಲ್ಗಡೆ ಗ್ರೇ ಕಲರ್ ಬಿಡ್ತಿದ್ದೀನಲ್ಲ, ಬೇರೆ ಕ್ರೀಮ್ ಕಲರ್ ಹಾಕಿದ್ದೆ. ಆ್ಯಂಡ್ ಈ ಕಲರ್ ಸೆಟ್ ಆಗ್ತಿತ್ತು, ಸೊ ಇದನ್ನು ಯೂಸ್ ಮಾಡ್ಕೊಂಡಿದ್ದೆ ನಾನು.
ಫ್ರೆಂಡ್ಸ್, ಇನ್ನೊಂದು ಏನಂದರೆ ಊರಿಂದ ನಮ್ಮವ್ವ ಬರ್ತಿದ್ದಾರೆ ಭದ್ರಾವತಿಯಿಂದ. ಇವಾಗ ನಮ್ಮಮ್ಮಂಗೆ ಗೊತ್ತಿಲ್ಲ. ನಮ್ಮವ್ವ ಒಂದು ತಿಂಗಳಿಂದ ಹಿಂಸೆ ಮಾಡ್ತಿದ್ವಿ, ಬರಲ್ಲ ಬರಲ್ಲ ಅಂತಾನೆ ಅಂತಿದ್ರು. ಇವತ್ತು ಸಡನ್ನಾಗೆ ಹೊರಟಿದ್ದಾರೆ. ನಮ್ಮಮ್ಮ ಗೊತ್ತಿಲ್ಲ, ನಮ್ಮಮ್ಮ ಬಂದ್ಬಿಟ್ರು, ರಾಗಿ ಮಿಷಿನ್ಗೆ ಹೋಗಿದ್ರಲ್ಲ, ಅವ್ರಿಗೂ ಗೊತ್ತಿಲ್ಲ. ಏನಮ್ಮ ಬಂದ ಮಾಡಿಸ್ಕೊಂಡ ನೋಡಿ, ರಾಗಿ ಮಿಲ್ಗೆ ಹೋಗ್ಬಿಟ್ಟು ಬಂದಿದ್ದಾರೆ. ನಮ್ಮಮ್ಮಂಗೆ ಗೊತ್ತಿಲ್ಲ, ಹೋಗಿ ಕರ್ಕೊಂಡು ಬರಬೇಕು ನಾನು ಇವಾಗ. ಮಾಡಿಸ್ತಾಮ? ಸುಸ್ತಾಗ್ಬಿಟ್ಟಿದ್ದಾರೆ ಫುಲ್ಲು. ಅದು ಏನು ಮಾಡಕ್ಕಮ್ಮ ಇದು? ಚಕ್ಲಿ ಮಾಡಕ್ಕೆ. ಚಕ್ಲಿ ಮಾಡಕ್ಕೆ ಇವಾಗೆಲ್ಲಾನು. ಎಲ್ಲಿಗೆ ಹೋಗಕ್ಕಮ್ಮ?
ಬ್ಯೂಟಿ ಪಾರ್ಲರ್ಗೆ.
ಹೋಗ್ಬಿಟ್ಟು ಬನ್ನಿ, ಆಯಿತು. ನಾನು ಸ್ವಲ್ಪ ಹೊರ್ಗಡೆ ಹೋಗೋದಿದೆ, ಹೋಗ್ಬೇಕು, ಹೋಗ್ಬಿಟ್ಟು ಬರ್ತೀನಿ ಇವಾಗ. ನಮ್ಮಮ್ಮ ಬರ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೆ, ಇವಾಗ ಹೋಗ್ಬೇಕು. ಇನ್ನೊಂದು ಅರ್ಧ ಗಂಟೆ ಬಿಟ್ಬಿಟ್ಟು ಹೋಗ್ತೀನಿ. ನಮ್ಮಮ್ಮ ಬಂದ್ಬಿಟ್ರು, ಹೇಳ್ತಾ ಇದ್ದೆ. ಇವಾಗ ನಮ್ಮವ್ವ ಬರ್ತಿದ್ದಾರೆ, ಅವರು ದಾಬಸ್ಪೇಟೆಯಲ್ಲಿ ಇದ್ದೀನಿ ಅಂತ ಹೇಳಿದ್ರು. ಇವಾಗ ಹೋಗಿ ಅವ್ರನ್ನ ಕರ್ಕೊಂಡು ಬರಬೇಕು. ನಮ್ಮಮ್ಮಂಗೆ, ನಮ್ಮಮ್ಮ ಮನೇಲಿ ಕೆಲಸ ಐತೆ, ಮಾಡೋದು ಬಿಟ್ಬಿಟ್ಟು ಎಲ್ಲೆಲ್ಲೋ ಹೋಗ್ತಿದ್ಯಾ ಅಂತ. ಬಟ್ ಈಗಲೂ ಅಂದ್ಕೊಂಡೋದ್ರು ಎಲ್ಲೋ ಹೋಗ್ತಾಳಂತೆ ಅಂತ. ಸೊ ಅವ್ರಿಗೆ ಗೊತ್ತಿಲ್ಲ, ಇವಾಗ ಯಾರೂ ಸಹ ಹೇಳಿಲ್ಲ, ನನ್ನ ತಂಗಿದಿರು ಹೇಳಿಲ್ಲ, ಯಾರೂ ಹೇಳಿಲ್ಲ. ಎಲ್ರಿಗೂ ಹೇಳ್ಬಿಟ್ಟಿದ್ದೀನಿ ಹೇಳ್ಬೇಡಿ ಅಂತ. ಅವರು ಅದನ್ನೇ ಹೇಳಿರೋದು, ಹೇಳ್ಬೇಡ್ರಿ ಅಂತ. ಬೆಳಗ್ಗೆ ಫೋನ್ ಮಾಡಿದ್ರು ಅವ್ರ ಮುಂದೆನೆ, ನಮ್ಮವ್ವ ಬರಲ್ಲ, ಏನೇ ಮಾಡಿದ್ರು ಬರಲ್ಲ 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 ಅಂತಿದ್ರು. ನೆಕ್ಸ್ಟು ನಾನು ನಮ್ಮ ಮಾಮಗೆ ಫೋನ್ ಮಾಡಿದೆ ಕಳಿಸ್ಕೊಡಿ ಅಂತ. ಸೊ ಇವಾಗ ಅವರು ಹತ್ತಿಸಿದ್ದಾರೆ ಬಸ್ಸು. ಇವಾಗ ಹೋಗಿ ನಾನು ಕರ್ಕೊಂಡು ಬರಬೇಕು, ಕರ್ಕೊಂಡು ಬರ್ತೀನಿ. ಇನ್ನೊಂದು ಹಾಫ್ ಆನ್ ಅವರಲ್ಲಿ ಜಾಲಹಳ್ಳಿ ಕ್ರಾಸ್ಗೆ ಬಂದು ರೀಚ್ ಆಗ್ತಾರೆ. ನೋಡೋಣ ನಮ್ಮಮ್ಮ ಹೇಗೆ surprise ಆಗ್ತಾರೆ ಅಂತ.
ಯಾರಿದಾರ ಮನೇಲಿ? ಅಯ್ಯೋ, ನನಗೂ ಗೊತ್ತಿತ್ತು ಬಾ, ಗೊತ್ತಾಯ್ತಿಲ್ಲ ಅಂತ.
ಏಯ್, ಹೆಂಗ್ ಗೊತ್ತಾಯ್ತು?
ಅಯ್ಯೋ, ನೀನ್ ಯಾವಾಗ ಪಿಸ ಪಿಸ ನಂಗೆ ಅಂತಾನ.
ನೋಡಿ, ನಮ್ಮ ಅವ್ವನ್ ಕರ್ಕೊಂಡು ಬಂದೆ. ಹ್ಞೂ, ಗೊತ್ತಾಗೋಯ್ತಾ? ನನ್ಗೆ ಗೊತ್ತಿಲ್ಲ, ನಮ್ಮ ಅಮ್ಮಂಗೆ surprise ಅನ್ಕೊಂಡೆ.
ನನಗೆ ಗೊತ್ತಿತ್ತು ಹೇಳು, ಡೌಟ್ ಬಂತು ನೀನ್ ಇಷ್ಟೋ ತನಕ ಬರ್ಬೇಕಲ್ಲ.
ನಾನು ಪಿಸ ಪಿಸ ಅಂದಾಗ ಡೌಟ್ ಬಂದ್ಬಿಟ್ಟೈತೆ. ಕರ್ಜಿಕಾಯಿಗೆ ರೆಡಿ ಮಾಡ್ಕೊಂತಿದ್ದಾರೆ ನೋಡಿ.
ಅವ್ವ ಹೆಂಗ್ ಡೆಕೋರೇಷನ್ ಮಾಡಿದ್ದೀನಿ? ಚೆನ್ನಾಗಿ ಮಾಡಿದ್ದೀನಾ?
ಚೆನ್ನಾಗಿ.
ಅದು ನಿಜ ಹೂವು ಅಲ್ಲ ಗೊತ್ತಾ?
ಗೊತ್ತು. ಟ್ರಾಫಿಕ್
ನೋಡಿ ಫ್ರೆಂಡ್ಸ್, ಇವಾಗ ಬಂದರು, ಕರ್ಕೊಂಡು ಬಂದಿದ್ದೀನಿ.
ಹ್ಞೂ.
ಊಟ ಮಾಡಿದ್ವಂತೆ.
ಹ್ಞೂ, ಕಾಫಿ ಕುಡಿಬೇಕು.
ಹೇಳ್ದೆ ಊಟ ಎಲ್ಲಾದರೂ ಅಲ್ಲೇ ಮಾಡ್ಕೊಳ್ಳಿ ಅಂತ. ಬಸ್ಸಿಲ್ದು ಹೋಗೋದು ಬೇಡ, ಯಾರ ಕೈಯಲ್ಲಾದರೂ ತರ್ಸ್ಕೊಳ್ಳಿ ಅಂತ ಹೇಳ್ದೆ, ತರ್ಸ್ಕೊಂಡಿಲ್ಲ. ನೀರು ತರ್ಸ್ಕೊಂಡಿಲ್ಲ ಅನ್ಸುತ್ತಲ್ವಾ ನೀನು?
ವಿಡಿಯೋ ಮಾಡ್ತಾ ಇದ್ದೀಯೇನೆ?
ನೀರು ತರ್ಸ್ಕೊಂಡಿಲ್ವಾ?
ಇಲ್ಲ, ನಾನು ತರಿಸ್ಕೊಂಡಿಲ್ಲ.
ವಿಡಿಯೋ ಮಾಡ್ತಿರೋದು ಗೊತ್ತಿಲ್ಲ ನಿಂಗೆ? ವಿಡಿಯೋನೇ ವಿಡಿಯೋ ಮಾಡ್ತಿದ್ದೀನಿ.
ಹೌದಾ?
ವಿಡಿಯೋ ಮಾಡ್ತಿದ್ದೀನಿ.
ಹ್ಞೂ. ಆಮೇಲೆ?
ಬರ್ತಾನೆ ಇರಲಿಲ್ಲ ಫ್ರೆಂಡ್ಸ್. ಎಷ್ಟು ಹಿಂಸೆ ಮಾಡೋದು ನಾವಂತೂ, ಸಾಕಾಗೋಯ್ತು, ಹೋಗ್ಲಿ ಅಂತಾನೆ ಬಿಟ್ಬಿಟ್ಟಿದ್ವಿ, ನಿಮ್ಮನೆ ಯಾವ ಹಬ್ಬಕ್ಕೂ ಬರಲ್ಲ ಅಂತ.
ಹ್ಞೂ.
ಬೆಳಗ್ಗೆ ಇಷ್ಟು ಒಂದು ತಿಂಗಳಿಂದ ಅರ್ಜೆಂಟ್ ಮಾಡ್ತಿದ್ದಿದ್ದು, ಸಾರಿ ಹಿಂಸೆ ಮಾಡ್ತಿದ್ದಿದ್ದು. ಎಷ್ಟು ಹಿಂಸೆ ಮಾಡಿದ್ರು ಏನೇ ಮಾಡಿದ್ರು ಬರ್ತಾನೆ ಇರಲಿಲ್ಲ. ನೆನ್ನೆನೂ ಹಿಂಸೆ ಮಾಡಾಯಿತು, ಇವತ್ತು ಬೆಳಗ್ಗೆನೂ ಹಿಂಸೆ ಮಾಡಾಯಿತು. ಬೆಳಗ್ಗೆ ಏನೋ ಹೇಳ್ದೆ, ಸಡನ್ನಾಗಿ ಆಯಿತು ಅಂದ್ಬಿಟ್ಟು ಹೊರಟ್ರು.
ಆಗೋಯ್ತಾ?
ಎಷ್ಟೆಲ್ಲ ಹಿಂಸೆ ಮಾಡಬೇಕು. ಇವ್ರ ಮನೆ ಹಬ್ಬಕ್ಕೆ ಮಾತ್ರ ಕರೆದಿದ ತಕ್ಷಣ ಹೊಂಟೋಗ್ಬಿಡ್ಬೇಕು, ನಮ್ಮನೆ ಹಬ್ಬಕ್ಕೆ ಮಾತ್ರ ಬರಲ್ಲ.
ಹ್ಞೂ.
ಹಾಂ, ಏನಾದರೂ ಬರೋಕ್ಕೆ ಅಂದರೆ ಅವ್ರ ಮನೆ ಬಿದ್ದೋಗುತ್ತಂತೆ, ಹಿಡ್ಕೊಂಡು ನಿಂತ್ಕೋಬೇಕು, ಎಲ್ಲ ಕ್ಲೀನ್ ಮಾಡಬೇಕು ಅವ್ರ ಮನೆನ ಅಂತ ಬರಲ್ಲ. ಮತ್ತು ಇನ್ನೊಂದು ರೀಸನು ಮಳೆ ಅಂತೆ, ಅದಕ್ಕೆ ಬರಲ್ಲ. ಮತ್ತು ಅಡಿಕೆ ಕುಯ್ಯೋಕೆ ಹೋಗ್ಬೇಕಂತೆ, ಅಡಿಕೆ ಅದೊಂದು ರೀಸನು ಬರಲ್ಲ. ಇನ್ನೊಂದು ರೇಷನ್ ತಗೋಬೇಕು, ಅದೊಂದು ರೀಸನ್ ಬರಲ್ಲ. ನಾವು ನಿಮ್ಮ ಮನೆಗೆ ಬರಲ್ಲ.
ಎರಡಾಯ್ತಾ ಅಲ್ಲಿ? ಎರಡಾಯ್ತಾ ಅಲ್ಲಿ?
ಆ್ಯಡಾಯಿತು.
ಹೌದೇನವ್ವ? ಆಗುತ್ತಾ? ಹ್ಞೂ.
ನೀನು ಬರ್ತೀಯ ನೋಡು, ಹೇಳು.
ಯಾತ್ರಲ್ಲಿ ನಾನು ಬರ್ತೀನಿ. ಯಾತ್ರಲ್ಲಿ?
ಯಾವುದ್ರಲ್ಲಿ ಅಂದರೆ ಇದ್ರಲ್ಲೇ ಬರ್ತಿದ್ಯಲ್ಲ, ಯಾಕವ್ವ ಬರ್ತಿದ್ಯಲ್ಲವ್ವ?
ಹ್ಞೂ, ಆಯಿತು ಕಣವ್ವ, ಬರ್ತಾ ಇದ್ದೀನಿ.
ಸರಿ.
ಎಲ್ರು ನೋಡ್ತಾರೆ ನಿನ್ನ, ಎಲ್ರು ನೋಡ್ತಾರೆ, ಒಬ್ರೇ ಅಲ್ಲ, ಆ ಚಾನಲ್ ನೋಡೋರು ಎಲ್ಲಾರು ನೋಡ್ತಾರೆ ನಿನ್ನ.
ಹೌದಾ? ವಾ.
ಎಲ್ರಿಗೂ ಆಯ್ ಮಾಡು. ನಮ್ಮ ಅವ್ವಂಗೆ ಗೊತ್ತಿಲ್ಲ ಏನು ಅಂತ.
ಹಾಂ, ಎಲ್ಲರಿಗೂ ಆಯ್ ಬಾಯ್.
ಇವಾಗ ನಾನು ಲಕ್ಷ್ಮೀ ತಾಯಿ ಮುಖವಾಡಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ನಾವು ಯೂಸ್ ಮಾಡಿರೋ ಅಂಥ ಐಲೈನರ್ ಆಗಲಿ ಲಿಪ್ಸ್ಟಿಕ್ ಆಗಲಿ ನಾನು ಯೂಸ್ ಮಾಡ್ತಾ ಇಲ್ಲ. ಎಲ್ಲನೂ ಹೊಸ್ದಾಗಿ ಅಂಗಡೀಲಿ ತೊಗೊಂಡು ಬಂದು ಯೂಸ್ ಮಾಡ್ಕೊತಾ ಇರೋದು. Because ನಾವು ಯೂಸ್ ಮಾಡಿರೋದನ್ನ ತಾಯಿ ಮುಖವಾಡಕ್ಕೆ ಯೂಸ್ ಮಾಡ್ಕೊಬಾರ್ದು. ಸೊ ನಾನು ಎಲ್ಲನೂ ಹೊಸ್ದಾಗಿ ತೊಗೊಂಡು ಬಂದು ರೆಡಿ ಮಾಡ್ಕೊತಿದ್ದೆ, ಅವ್ರಿಗೆ ಅಲಂಕಾರ ಮಾಡ್ತಿದ್ದೆ. ಅವರು ಚೆನ್ನಾಗಿ ಕಾಣಿಸ್ಬೇಕಲ್ವಾ? ಸೊ ನಂಗೆ ಈ ಥರ ಎಲ್ಲ ಅಲಂಕಾರ ಮಾಡೋಕ್ಕಾಗಲಿ, ಡೆಕೋರೇಷನ್ ಮಾಡೋಕ್ಕಾಗಲಿ ಎಷ್ಟು ಇಷ್ಟ ಆಗುತ್ತೆ ಗೊತ್ತಾ? ತುಂಬ ಪ್ರೀತಿಯಿಂದ ಮಾಡ್ತೀನಿ. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಒಂಥರ ಖುಷಿ ಆಗುತ್ತೆ. ಆ್ಯಂಡ್ ಅದರಲ್ಲೇ ನನಗೆ ನೆಮ್ಮದಿ ಸಿಗುತ್ತೆ ಈ ಥರ ಎಲ್ಲ ಡೆಕೋರೇಷನ್ ಮಾಡೋಕ್ಕೆ. ಮತ್ತು ಇದೆಲ್ಲ ಮಾಡೋಕ್ಕೆ ನನಗೆ ತಾಳ್ಮೆ ಎಲ್ಲಿಂದ ಬರುತ್ತೆ ಗೊತ್ತಿಲ್ಲ, ತುಂಬ ಪೇಷನ್ಸ್ ನನಗಂತೂ ಈ ಥರ ಎಲ್ಲ ಅಲಂಕಾರ ಮಾಡೋಕ್ಕೆ. ಬೇರೆದಕ್ಕೆಲ್ಲ ಪೇಷನ್ಸ್ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಈ ಥರ ಅಲಂಕಾರ ಮಾಡೋಕ್ಕೆ ಆ ದೇವರೇನೆ ನನಗೆ ಪೇಷನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಈ ಥರ ಎಲ್ಲ ಮಾಡ್ತಿದ್ದೀನಿ. ತುಂಬ ಮುದ್ದಾಗೆ ಬರ್ತಿದೆ, ಚೆನ್ನಾಗಿ ಕಾಣಿಸ್ತಿತ್ತು ಮುಖವಾಡ ತಾಯಿದು. ನೀವು ನೋಡಿ ಕೊನೆ ತನಕನೂ ಹೇಗೆ ಕಾಣಿಸ್ತಾರೆ ಅಂತ.
ಅರ್ಶಿನ ಹೋಗುತ್ತೆ, ಮತ್ತೆ ಒರ್ಸಕ್ ಹೋಗ್ಬೇಡ.
ಸ್ವಲ್ಪ ಹಂಗೆ ಹಂಗೆ ಹೋಗುತ್ತೆ ಅಷ್ಟೆ, ಜಾಸ್ತಿ ಏನು ಹೋಗಲ್ಲ. ಅದೇ ಉದುರುತ್ತಲ್ಲ ಅದಕ್ಕೆ.
ಏನವ್ವ?
ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೊಂಡ್ವಿ. ಸೊ ಇವಾಗ ನಾನು ನಮ್ಮಮ್ಮ ಕಳಸ ಕೂಡ್ಸೋಕ್ಕೆ ರೆಡಿ ಮಾಡ್ಕೊತಿದ್ದೀವಿ. ಅಲಂಕಾರ ಎಲ್ಲ ಮಾಡ್ಕೊಳ್ಳೋಕ್ಕೆ ಇನ್ನೂ ಏನೂ ಮಾಡ್ಕೊಂಡಿಲ್ಲ. ಸೊ ಇವಾಗ ನೈಟು ಎಲ್ಲನೂ ರೆಡಿ ಮಾಡ್ಕೊತಿದ್ದೀವಿ. ಇವಾಗ ಸ್ಟಾರ್ಟ್ ಮಾಡಿದ್ರೆ ಇದು ಮುಗಿಯೋದೇನೆ ಇನ್ನು ಮಧ್ಯರಾತ್ರಿ ಅಂತ ಅನಿಸುತ್ತೆ ನೋಡಿ. ಮಧ್ಯರಾತ್ರಿ ಇದು ಮುಗಿಬೋದು, ಯಾಕಂದರೆ ಅಷ್ಟು ಕೆಲಸ ಇರುತ್ತೆ, ಏನು ಕಮ್ಮಿ ಕೆಲಸ ಅಲ್ಲ, ಪ್ರತಿಯೊಂದು ಮಾಡಬೇಕಲ್ವ. ಸೊ ಸ್ಯಾರಿ ಎಲ್ಲ ಉಡ್ಸ್ಬೇಕು, ಪ್ರತಿಯೊಂದು ಸ್ಟಾರ್ಟಿಂಗಿಂದ ಏನೇನಿರುತ್ತೆ ವ್ರತ ಮಾಡೋಕ್ಕೆ ಎಲ್ಲನೂ ಕಂಪ್ಲೀಟಾಗೆ ಚೆನ್ನಾಗಿ ಮಾಡಬೇಕು, ಕ್ಲೀನಾಗೆ, ಯಾವುದೂ ತೊಂದರೆ ಆಗದೆ ಇರೋ ಥರ ತುಂಬ ತಾಳ್ಮೆಯಿಂದನೇ ಮಾಡಬೇಕಾಗುತ್ತೆ. ಯಾಕಂದರೆ ಲಕ್ಷ್ಮೀ ಕೂರ್ಸೋದ್ರಿಂದ ತುಂಬ ತಾಳ್ಮೆ ಬೇಕು, ಯಾವುದೂ ಏನದು ಅಡೆತಡೆ ಆಗದೆ ಇರೋ ಥರ ನಾವು ನೋಡ್ಕೊಬೇಕಾಗುತ್ತಲ್ವ. ಸೊ ಕ್ಲೀನಾಗಿ ಮಾಡ್ಕೊಬೇಕು. ತುಂಬ ಏನಂದರೆ ಪೇಷನ್ಸ್ ಕೊಟ್ಟಿನೇ ಮಾಡಬೇಕಾಗತ್ತೆ. ಯಾಕಂದರೆ 5 ನಿಮಿಷ 10 ನಿಮಿಷ ಇಲ್ಲ 1 ಅವರ್ ಮುಗಿಯೋ ಅಂಥ ಕೆಲಸ ಅಲ್ಲ. ಅದಕ್ಕೋಸ್ಕರ ಇವಾಗ ನಾನು ನಮ್ಮಮ್ಮ ಸ್ಯಾರಿನ ಉಡ್ಸ್ಬೇಕು ಅಂತ ರೆಡಿ ಮಾಡ್ಕೊತಿದ್ದೀವಿ. ಇದೇ ಸ್ಯಾರಿ ನಾವು ತಗೊಂಡಿದ್ದು, ತುಂಬ ಚೆನ್ನಾಗಿತ್ತು. ಇವಾಗ ನೋಡಿ ಯಾವ ಥರ ಅಲಂಕಾರ ಮಾಡ್ತೀವಿ ಅಂತ.
ಇವಾಗ ಡೆಕೋರೇಷನ್ ಎಲ್ಲ ಆಯಿತು, ಅಲಂಕಾರ ಆಗಿದೆ ನೋಡಿ, ಹೇಗೆ ಕಾಣಿಸ್ತಿದೆ, ಚೆನ್ನಾಗಿ ಕಾಣಿಸ್ತಿದೆಯಾ? ಎಷ್ಟು ಇವಾಗ 3:30, ಮಧ್ಯಾಹ್ನ 3:30 ಅಲ್ಲ, ಮಧ್ಯರಾತ್ರಿ 3:30. ಇನ್ನೂ ಮಲ್ಕೊಂಡಿಲ್ಲ. ಈಗ ಅಲಂಕಾರ ಎಲ್ಲ ಆಯಿತು, ಎಲ್ಲ ಮಲ್ಕೊಂಡಿದ್ದಾರೆ. ನಾನು ನಮ್ಮಮ್ಮ ಮಾತ್ರ ಎದ್ದು ಎಲ್ಲ ರೆಡಿ ಮಾಡ್ತಾಯಿದ್ದೀವಿ. ಇನ್ನೂ ಕಳಸ ಕೂಡಿಸಿಲ್ಲ. ಅದು ಬೆಳಗಿನ ಜಾವ ಕಳಸ ಕೂಡಿಸ್ಬೇಕು ಪೂಜೆ ಮಾಡೋ ಟೈಮ್ಗೆ. ಸೊ ಇನ್ನೂ ಕಳಸ ಎಲ್ಲ ಕೂಡಿಸಿಲ್ಲ. ಇಷ್ಟು ರೆಡಿ ಮಾಡಿದ್ದೀವಿ. ಹೇಗೆ ಕಾಣಿಸ್ತಿದೆ ಅಲಂಕಾರ ಎಲ್ಲ, ಚೆನ್ನಾಗಿ ಕಾಣಿಸ್ತಿದೆಯಾ? ಬೆಳಗ್ಗೆ ಆಮೇಲೆ ಇನ್ನೊಂದು 1 ಅವರ್ ಇದೆಯಾ? ಇನ್ನೊಂದು 1.5 ಅವರಲ್ಲಿ ಕಳಸ ಕೂಡಿಸಿದ್ರೆ ಆಯಿತು, ಪೂಜೆ ಆಗುತ್ತೆ.
ಹೋಗಿ ನೀನು ಮುಖ ತೊಳ್ಕೊಂಡು ರೆಡಿಯಾಗಿ ಹೋಗ್ಬೇಕು.
ಇವಾಗ ನಾನು ಹೋಗಿ ರೆಡಿ ಆಗ್ತೀನಿ. ಇನ್ನೂ ಟೈಮ್ ಆಯ್ತಲ್ಲಮ್ಮ, ರೆಸ್ಟೇ ಮಾಡಿಲ್ಲ, ನಿದ್ದೆನೇ ಮಾಡಿಲ್ಲ ನಾವು.
ಒಂದ್ಸಲ ಆಗುತ್ತೆ, ಹೋಗು. ಅಲ್ಲಿ ಕುಂಕುಮ ಹಚ್ಚಿ ಹೂವು ಮುಡ್ಸು.
ಯಾವುದಕ್ಕೆ?
ಅಯ್ಯೋ, ರಂಗೋಲಿ ಬಾಗಿಲು.
ಹಾಲು ಕಮಲ ಹೂವು ಇಟ್ಟಿಲ್ಲ, ಹೋಗಿರ್ಬೇಕು.
ಅಯ್ಯೋ.
ಸರಿ, ಇವಾಗ ಹೋಗ್ತೀನಿ ನಾನು, ಹೋಗಿ ರೆಡಿಯಾಗಿ ಬರ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಅಲಂಕಾರ ಎಲ್ಲ ಆಗಿದೆ, ಇನ್ನು ಕಳಸ ಎಲ್ಲ ಕೂರಿಸ್ಬೇಕು. ನೆಕ್ಸ್ಟು ಪಾರ್ಟ್ ಹಾಕ್ತೀನಿ, ಹಬ್ಬದ್ದು vlog ಎಲ್ಲ ನಾನು ಅಪ್ಲೋಡ್ ಮಾಡ್ತೀನಿ, ನೀವು ಅವಾಗ ನೋಡ್ಬೋದು ನಮ್ಮ ಮನೇಲಿ ಹಬ್ಬ ಹೇಗಾಯಿತು ಏನು ಅಂತ. ತುಂಬ ಚೆನ್ನಾಗಿದೆ ಆ vlog ನ ನೀವು ನೋಡ್ಬೋದು. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.